Koo Koo TV.
ಬೇಸಿಗೆ ಕಾಲದ ಸಮಯದಲ್ಲಿ ಊರಿನ ಮಧ್ಯದಲ್ಲಿ ಜನರೆಲ್ಲ ಬಂದು ಸೇರಿದ್ರು. ಅವ್ರ ಮುಖದಲ್ಲಿ ತುಂಬಾನೇ ಚಿಂತೆ ಕಾಣಿಸ್ತಾ ಇತ್ತು. ಜಮೀನ್ದಾರನ ಗುಂಡಗಳು ಊರಲ್ಲಿ ಸುತ್ತಾಡ್ತಾ ಇದ್ರು. ಅಶೋಕ್ ಒಂದ್ ಕಡೆ ನಿಂತ್ಕೊಂಡು ತನ್ನ ಹೆಂಡತಿ ಜೊತೆ ಮಾತಾಡ್ತಾ ಇದ್ದ.
ಲೀಲಾ, ಈ ಭೈರವ್ ಸಿಂಗು ನಮ್ ಪ್ರಾಣ ಕೂಡ ತಗೊಂಡ್ಬಿಡ್ತಾನೆ. ಜಮೀನ್ ಕಿತ್ಕೊಂಡು ಏನ್ ಮಾಡ್ತಾನೆ? ಜಮೀನಲ್ಲಿ ಏನು ಬೆಳೆಯಕ್ಕೆ ಆಗ್ತಿಲ್ವಲ್ಲ, ಮತ್ತ್ಯಾಕೆ ಅವನಿಗೆ ಅಷ್ಟು ದುರಾಸೆ?
ಅಶೋಕ್, ಕೋಪದಿಂದ ಏನೂ ಆಗಲ್ಲ. ನಮ್ ಜಮೀನನ್ನ ಕಾಪಾಡ್ಕೊಳ್ಳಕ್ಕೆ ಏನಾದ್ರೂ ದಾರಿ ಹುಡುಕ್ಬೇಕು.
ಯಾವ ದಾರಿ ಲೀಲಾ? ಮಳೆ ಬಂದಿಲ್ಲ, ಬೆಳೆ ಹಾಕಿಲ್ಲ, ನಮ್ ಬರಡು ಭೂಮಿಯಲ್ಲಿ ಏನು ಕೂಡ ಬೆಳೆಯಕ್ಕಾಗ್ತಲ್ಲ. ಇನ್ನೂ ಈ ಊರಲ್ಲೇ ಇದ್ರೆ ಸಾವಿಗೆ ಆಮಂತ್ರಣ ಕೊಟ್ಟಂಗೆ.
ಆಗ ಊರಿನ ಮುಖ್ಯಸ್ಥ ರಾಮದಾಸ್ ಅಲ್ಲಿಗೆ ಬರ್ತಾರೆ.
ಅಶೋಕ್, ನೀನ್ ಸರಿಯಾಗಿ ಹೇಳ್ತಾ ಇದೀಯ. ಭೈರವ್ ಸಿಂಗು ಊರನ್ನ ನರ್ಕ ಮಾಡಿದಾನೆ. ಆದ್ರೆ ನೋಡಪ್ಪ, ನಿನ್ನಂತವನು ಕೂಡ ಸೋಲ್ನ ಒಪ್ಕೊಂಡ್ಬಿಟ್ರೆ ಈ ಊರಿನ ಪರಿಸ್ಥಿತಿ ಏನು? ಮುಖ್ಯಸ್ಥರೇ, ನಾನು ಹೋರಾಡ್ಬೇಕು ಅನ್ಕೊಂಡಿದ್ದೀನಿ, ಆದ್ರೆ ಹೇಗೆ? ನನ್ನ ಹತ್ರ ಈಗ ಏನೂ ಉಳ್ದಿಲ್ಲ. ನಿನ್ನಲ್ಲಿ ಧೈರ್ಯ ಮತ್ತೆ ಆತ್ಮವಿಶ್ವಾಸ ಇದೆ, ಅದನ್ನ ಕಳ್ಕೊಳಕ್ ಹೋಗ್ಬೇಡ.
ಅಶೋಕ್ ಸುಮ್ಮನೆ ಆಗ್ಬಿಡ್ತಾನೆ. ಆದ್ರೆ ಅವನ ಕಣ್ಣಲ್ಲಿ ಪ್ರಶ್ನೆಗಳು ಮತ್ತೆ ಕೋಪ ಕಾಣಿಸ್ತಾ ಇರುತ್ತೆ. ಮಾರನೇ ದಿನ ಅಶೋಕ್ ಸುಸ್ತಾಗಿ ಒಂದ್ ಮರದ ಕೆಳಗಡೆ ಕೂತ್ಕೊಂಡಿರ್ತಾನೆ. ಅವನ ಮುಖದಲ್ಲಿ ತುಂಬಾನೇ ಚಿಂತೆ ಕಾಣಿಸ್ತಾ ಇತ್ತು. ಅಚಾನಕ್ಕಾಗಿ ಮರದ ಹಿಂದ್ಗಡೆ ಯಾರೋ ಬರ್ತಿರೋದನ್ನ ಅವನಿಗೆ ಕೇಳಿಸುತ್ತೆ. ಒಬ್ಬ ವಯಸ್ಸಾದ ವ್ಯಕ್ತಿ ಒಂದ್ ಕೋಲಿನ ಸಹಾಯದಿಂದ ನಿಧಾನವಾಗಿ ಅಶೋಕ್ ಹತ್ರ ಬರ್ತಾ ಇರ್ತಾನೆ.
ಏನ್ ಯೋಚನೆ ಮಾಡ್ತಾ ಇದೀಯಪ್ಪ? ನೀವ್ಯಾರು ಮತ್ತೆ ಈ ಕಾಡಲ್ಲಿ ನೀವು ಏನ್ ಮಾಡ್ತಾ ಇದ್ದೀರಾ? ನಾನು ಕೂಡ ಜೀವನದಲ್ಲಿ ನೊಂದಿರೋನು, ಆದ್ರೆ ನಿನ್ನಷ್ಟು ನೊಂದಿಲ್ಲ ಕಣಪ್ಪ. ನನಗನ್ಸುತ್ತೆ ನೀನ್ ಜೀವನದಲ್ಲಿ ಸೋಲ್ ಒಪ್ಕೊಂಡಿದ್ಯಾ ಅಂತ. ಸೋಲ್ ಯಾರು ಒಪ್ಕೋತಾರೆ ಅಂದ್ರೆ ಅವನ ಹತ್ರ ಏನು ಉಳ್ದಿರೋದಿಲ್ಲ. ನನ್ನ ಜಮೀನು ಬರಡಾಗಿದೆ, ನನ್ನ ಮನೆಯವರೆಲ್ಲ ಹೊಟ್ಟೆ ಹಸ್ಕೊಂಡಿದ್ದಾರೆ, ಮತ್ತೆ ಜಮೀನ್ದಾರ ನನ್ನ ಎಲ್ಲದನ್ನೂ ಕಿತ್ಕೊಂಡ್ಬಿಡ್ತಾನೆ. ಈಗ ಸೋಲೊಂದೇ ನನಗಿರುವಂಥ ದಾರಿ. ಸೋಲೋನಲ್ಲಪ್ಪ, ಹೋರಾಡೋನು ಪ್ರಪಂಚನ ಬದಲಾಯಿಸ್ತಾನೆ. ನೀನು ರೈತ, ರೈತನ ಕೈಲಿ ಪ್ರಪಂಚನ ಬದಲಾಯಿಸುವಂತ ಶಕ್ತಿ ಇದೆ. ಶಕ್ತಿನ? ನನ್ನ ಜಮೀನು ಒಣಗೋಗಿದೆ, ಅದರಲ್ಲಿ ಯಾವುದೇ ಶಕ್ತಿ ಇಲ್ಲ. ಹಾಗಿದ್ರೆ ಶಕ್ತಿ ನಾನ್ ಕೊಡ್ತೀನಿ, ತಗೋ ಈ ಮೂರು ಬೀಜಗಳನ್ನ. ಇದನ್ನ ನೀನು ಜಮೀನಲ್ಲಿ ನಟ್ಬಿಡು. ಆದ್ರೆ ನೆನ್ಪಿರ್ಲಿ, ಅದರಿಂದ ಬರುವಂತ ಬೆಳೆಯಿಂದ ನಿನ್ ಬದುಕೆ ಬದಲಾಗುತ್ತೆ.
ಆ ವಯಸ್ಸಾದ ಮುದ್ಕ ಅವನ ಕೈಯಲ್ಲಿ ಮೂರು ಬೀಜಗಳನ್ನ ಕೊಡ್ತಾನೆ.
ಈ ಬೀಜ ಏನ್ ಮಾಡುತ್ತೆ? ಇದು ಜಾದುವಿಂದ? ಜಾದು ಮತ್ತೆ ಕಷ್ಟದ ಮಧ್ಯೆ ಇರೋ ವ್ಯತ್ಯಾಸ ನಿನಗೆ ಆದಷ್ಟು ಬೇಗ ಗೊತ್ತಾಗುತ್ತೆ. ಆದ್ರೆ ನೆನ್ಪಿರ್ಲಿ, ಯಾವ್ದು ಹೊಳೀತೋ ಅದನ್ನ ಸುರಕ್ಷಿತವಾಗಿ ಇಟ್ಕೊಳ್ಳೋದು ತುಂಬಾನೇ ಕಷ್ಟ.
ಅಶೋಕ್, ಆ ಮುದ್ಕ ಯಾರು? ಆ ಬೀಜಗಳಿಂದ ನಮಗ್ ಖಂಡಿತ ಸಹಾಯ ಆಗುತ್ತಾ?
ಸ್ವತಃ ನನಗೆ ಗೊತ್ತಿಲ್ಲ ಲೀಲಾ, ಆದ್ರೆ ಈ ಬೀಜಗಳನ್ನ ಬಿತ್ತೋದ್ರಿಂದ ಏನೂ ತೊಂದರೆ ಆಗಲ್ಲ ಅನ್ಸುತ್ತೆ. ಇದು ನಮ್ಗುಳಿದಿರೋ ಕೊನೆ ಚಾನ್ಸ್ ಅನ್ಸಿದ್ರೆ.
ನಿನ್ಗೆ ಇದ್ರ ಮೇಲೆ ನಂಬಿಕೆ ಇದ್ರೆ ನನ್ಗೂ ಕೂಡ ನಂಬಿಕೆ ಇದೆ. ನಮ್ಮ ಪ್ರಾರ್ಥನೆ ಪ್ರಯತ್ನದಿಂದ ಏನಾದ್ರೂ ಆಗ್ಬೋದು. ಆ ಬೀಜಗಳನ್ನ ಬಿತ್ತಿ ಅವರಿಬ್ರು ಒಬ್ರಿಗೊಬ್ರನ್ನ ನೋಡ್ತಾರೆ. ಅವರಿಬ್ರು ಮುಖದಲ್ಲಿ ಭರವಸೆಯ ಬೆಳಕು ಕಾಣಿಸ್ತಾ ಇತ್ತು.
ಇನ್ನು ನಾವು ಕಾಯಬೇಕಾಗುತ್ತೆ, ಈ ಬೀಜದಿಂದ ಏನ್ ಬೆಳೆ ಬರುತ್ತೆ ಅಂತ ಮುಂದೆ ಸಮಯನೇ ಹೇಳುತ್ತೆ.
ಇಬ್ರು ತಮ್ಮ ಮನೆಗೆ ವಾಪಸ್ ಬರ್ತಾರೆ. ಮಾರನೇ ದಿನ ಬೆಳಿಗ್ಗೆ ಅಶೋಕ್ ಮತ್ತೆ ಲೀಲಾ ತಮ್ಮ ಗದ್ದೆ ಹತ್ರ ಬರ್ತಾರೆ. ಅವ್ರ ಗದ್ದೆ ಹತ್ರ ಬಂದಾಗ ಅವರು ಅಲ್ಲಿ ಒಂದು ಪವಾಡನ್ನ ನೋಡ್ತಾರೆ. ಭೂಮಿಯಿಂದ ಮೂರು ಹೊಳೆಯುತ್ತಿರುವ ಗಿಡಗಳು ಹುಟ್ಟಿರುತ್ತೆ. ಈ ಗಿಡಗಳು ನಕ್ಷತ್ರ ತರ ಹೊಳಿತಾ ಇರುತ್ತೆ. ಅಶೋಕ್, ಇದೇನಿದು? ನಮ್ ಗದ್ದೆ ಬಂಜರ ಆಗಿತ್ತಲ್ವಾ? ಇದ್ರಲ್ಲಿ ಹೇಗೆ ಗಿಡಗಳು ಹುಡ್ತು?
ಇದು ಅದೇ ಬೀಜ ಆ ವಯಸ್ಸಾದ ವ್ಯಕ್ತಿ ಕೊಟ್ಟಿದ್ರಲ್ಲ. ಆದ್ರೆ ಇದು ಸಾಮಾನ್ಯವಾದ ಗಿಡ ಅಲ್ಲ ಅಂತ ಅನ್ಸುತ್ತೆ ಲೀಲಾ. ನನಗೆ ಹೇಗನ್ನಿಸ್ತಾ ಇದೆ ಅಂದ್ರೆ ಇದಕ್ಕೂ ಮತ್ತು ನಕ್ಷತ್ರಗಳಿಗೆ ಸಂಬಂಧ ಇರೋ ಹಾಗೆ.
ಅಶೋಕ್, ಇದು ಪವಾಡನೆ. ನಮ್ ಗದ್ದೆಗೆ ಅದೃಷ್ಟ ಬಂದಿದೆ. ಈಗ ನಮ್ಮೂರಲ್ಲಿ ಬೆಳೆಗಳು ಚೆನ್ನಾಗಿ ಬೆಳೆಯುತ್ತೆ. ಅಶೋಕ್ ಮತ್ತೆ ಲೀಲಾ ಸಂತೋಷ ಪಡ್ತಾರೆ.
ಆದ್ರೆ ಲೀಲಾ, ಈ ವಿಷಯ ಊರವ್ರಿಗೆ ಮತ್ತೆ ಜಮೀನ್ದಾರಿಗೆ ಗೊತ್ತಾದ್ರೆ ಅದರಿಂದ ನಮಗೆ ತುಂಬಾ ತೊಂದರೆನೇ ಆಗುತ್ತೆ.
ನಾವು ಹುಷಾರಾಗಿರ್ಬೇಕು ಅಶೋಕ್. ಆದ್ರೆ ಸತ್ಯನ ನಾವು ತುಂಬಾ ದಿನ ಮುಚ್ಚಿಡಕ್ಕಾಗಲ್ಲ. ಮಾರನೇ ದಿನ ಊರಿನ ಜನರೆಲ್ಲ ಗದ್ದೆ ಹತ್ರ ಬರ್ತಾರೆ. ಆ ಮೂರು ಗಿಡಗಳನ್ನ ಊರಿನ ಜನರು ನೋಡ್ತಾ ಇರ್ತಾರೆ. ಅವ್ರ ಮುಖದಲ್ಲಿ ಆಶ್ಚರ್ಯ ಮತ್ತೆ ಸಂತೋಷ ಕಾಣಿಸ್ತಾ ಇತ್ತು. ಊರಿನ ಜನರ ಮಧ್ಯ ಇರೋ ಒಬ್ಬ ವ್ಯಕ್ತಿ ಇದನ್ನೆಲ್ಲ ನೋಡಿ ಅವನು ತಕ್ಷಣ ಭೈರವ್ ಸಿಂಗ್ಗೆ ಈ ವಿಷಯನ ತಿಳ್ಸಕ್ಕೆ ಹೋಗ್ತಾನೆ.
ಅಶೋಕಣ್ಣ, ಈ ಗಿಡ ಎಲ್ಲಿಂದ ತಂದಿದ್ದು? ಇದು ಚಮತ್ಕಾರಿ ಅನ್ಸುತ್ತೆ. ಅಣ್ಣ, ಇದು ದೇವ್ರು ಕೊಟ್ಟಿರುವಂತ ಆಶೀರ್ವಾದ. ನಾನು ಕೇವಲ ಕಷ್ಟಪಟ್ಟೆ ಬೆಳೆ ಬಂತು. ಒಂದ್ ವೇಳೆ ಈ ಗಿಡ ನಮ್ಮ ಹೊಲದಲ್ಲೂ ಹಾಕಿದ್ರೆ ನಮ್ ಬದುಕು ಬದಲಾಗುತ್ತೆ. ಅಶೋಕ್, ನಿನ್ನ ಜಮೀನು ನಮಗೆಲ್ಲ ಒಂದು ಆಶಯವನ್ನ ತೋರಿಸಿದೆ. ಆದ್ರೆ ನೀನು ಸಮಾಧಾನದಿಂದ ಇರಬೇಕು. ಜಮೀನ್ದಾರನಿಗೆ ಈ ವಿಷಯ ಏನಾದ್ರೂ ಗೊತ್ತಾದ್ರೆ ಅವನಿದ್ದ ನಿನ್ನಿಂದ ಕಿತ್ಕೊಂಡ್ಬಿಡ್ತಾನೆ.
ಅಶೋಕ್ ಇದನ್ನ ಹೇಳೋ ಅಷ್ಟ್ರಲ್ಲೇ ಅಲ್ಲಿ ಭೈರವ್ ಸಿಂಗ್ ಮತ್ತೆ ಅವನ್ ಕೆಲಸಗಾರರು ಬರ್ತಾರೆ. ಭೈರವ್ ಸಿಂಗ್ ಅವನ್ ಕೆಲಸಗಾರರ ಜೊತೆ ಗದ್ದೆ ಹತ್ರ ಬರ್ತಾರೆ. ಅವನ್ ಮುಖದಲ್ಲಿ ಕೋಪ ಮತ್ತೆ ದ್ವೇಷ ಕಾಣಿಸ್ತಾ ಇತ್ತು. ಅವನು ಗದ್ದೆಯ ಆ ಚಮತ್ಕಾರಿ ಗಿಡಗಳನ್ನ ನೋಡ್ತಾನೆ.
ಹಾಗಿದ್ರೆ ಇದಾ ನಿನ್ ಚಮತ್ಕಾರ ಅಶೋಕ್? ನನ್ ಜಮೀನಲ್ಲೇ ನೀನ್ ಈ ಬೆಳೆನ ಹಾಕ್ಬಿಟ್ಟು ನನ್ನ ಕಣ್ಣಿಗೆ ಮಣ್ಣೆರ್ಚಕ್ ಹೋಗಿದ್ಯಾ ನೀನು? ಜಮೀನ್ದಾರ್ರೆ, ಈ ಹೊಲ ನಂದು. ನಾನ್ ಬೆವರು ಮತ್ತೆ ರಕ್ತ ಸುರಿಸಿ ಇದನ್ನ ಮಾಡಿರೋದು. ಈ ಗಿಡಗಳ ಮೇಲೆ ನಿಮ್ಗೆ ಯಾವುದೇ ಅಧಿಕಾರ ಇಲ್ಲ.
ನಿನ್ ಜಮೀನ? ನಿನ್ ಜಮೀನು ಅನ್ನೋದಕ್ಕೆ ನಿನಗೆ ಧೈರ್ಯ ಎಷ್ಟಿರ್ಬೇಕು? ಈ ಇಡೀ ಊರು ಮತ್ತೆ ಎಲ್ಲ ಜಮೀನು ನನಗ್ ಸೇರಿದ್ದು. ಈಗ ಈ ಹೊಳೆಯುವಂತ ಗಿಡ ಕೂಡ ನನಗ್ ಸೇರಿದ್ದು.
ಜಮೀನ್ದಾರ್ರೆ, ಆ ದೇವ್ರು ಕೊಟ್ಟ ಈ ಗಿಡಗಳನ್ನ ನಾವು ಈ ಥರ ಪಾಲ್ ಮಾಡಬಾರ್ದು. ಈ ಗಿಡಗಳು ಪ್ರಯತ್ನ ಮತ್ತೆ ವಿಶ್ವಾಸದ್ದು.
ಸುಮ್ನೆ ಇರು, ನಾನೇನ್ ಅನ್ಕೋತೀನೋ ಅದನ್ನೇ ಮಾಡ್ತೀನಿ. ಇವತ್ತಿಂದ ಈ ಜಮೀನು ನಂದು. ಅಶೋಕ್, ನೀನೇನಾದ್ರೂ ವಿರೋಧ ಮಾಡಿದ್ರೆ ಪರಿಣಾಮ ಸರಿಗಿರಲ್ಲ, ನೋಡ್ತಿರೋ.
ಭೈರವ್ ಸಿಂಗ್ ತನ್ನ ಕೆಲಸಗಾರರಿಗೆ ಆ ಗಿಡಗಳನ್ನ ಹಾಳು ಮಾಡೋದಕ್ಕೆ ಹೇಳ್ತಾನೆ. ಅಶೋಕ್ ಮತ್ತೆ ಲೀಲಾ ಅಡ್ಡ ಬಂದು ತಡೀತಾರೆ. ಅಶೋಕ್ಗೆ ಊರಿನ ಜನರೆಲ್ಲ ಸೇರ್ಕೊಂಡು ಸಹಾಯ ಮಾಡ್ತಾರೆ. ಆದ್ರೆ ಜಮೀನ್ದಾರನ ಗುಂಡಗಳು ಆಯುಧಗಳನ್ನ ತೆಗಿತಾರೆ.
ಜಮೀನ್ದಾರ್ ಸಾಹೇಬ್ರೆ, ಇದು ಅನ್ಯಾಯ. ಜಮೀನ ಹಾಳು ಮಾಡೋದ್ರಿಂದ ನಿಮ್ಗೆ ಏನು ಸಿಗಲ್ಲ. ನನಗೆ ಚಿನ್ನ ಸಿಗುತ್ತೆ, ಅರ್ಥ ಆಯ್ತಾ? ಈ ಗಿಡ ಸಾಮಾನ್ಯವಾದ ಗಿಡ ಅಲ್ಲ. ನನಗೆ ಇದರ ಹೊಳಪಿಂದ ಖಜಾನೆಯ ಸುವಾಸನೆ ಬರ್ತಾ ಇದೆ.
ಜಮೀನ್ದಾರ ತನ್ನ ಕೆಲಸಗಾರರನ್ನ ಆ ಗಿಡಗಳನ್ನ ಕಡಿಯೋದಕ್ಕೆ ಬಿಡ್ತಾನೆ ಮತ್ತೆ ಅಲ್ಲಿಂದ ಹೊರಡ್ತಾನೆ. ಅಶೋಕ್ ಮತ್ತೆ ಲೀಲಾಗೆ ಇದರಿಂದ ತುಂಬಾನೇ ಬೇಜಾರಾಗುತ್ತೆ. ಅಶೋಕ್ ಮತ್ತೆ ಲೀಲಾ ತಮ್ಮ ಮನೆ ಮುಂದೆ ಬಂದು ನಿಂತ್ಕೊಂಡಿರ್ತಾರೆ. ಇಬ್ರು ತುಂಬಾನೇ ಚಿಂತೆಯಲ್ಲಿದ್ರು. ಆ ವಯಸ್ಸಾದ ಮುದುಕ ಮತ್ತೆ ಅವ್ರ ಮುಂದೆ ಬಂದು ಪ್ರತ್ಯಕ್ಷ ಆಗ್ತಾನೆ.
ಅಶೋಕ್, ನಾನ್ ನಿನಗೆ ಮುಂಚೆನೆ ಎಚ್ಚರಿಕೆ ಕೊಟ್ಟಿದ್ದೆ. ಈ ಗಿಡಗಳು ಕೇವಲ ನಿನ್ನ ಕಷ್ಟದ ಪ್ರತಿಫಲ ಅಲ್ಲ, ಬದಲಿಗೆ ಒಂದು ರಹಸ್ಯದ ದ್ವಾರ ಅಂತ. ಯಾವ ರಹಸ್ಯ? ಈ ಗಿಡ ನಕ್ಷತ್ರ ಲೋಕದ ದ್ವಾರ ತೆಗೆಯುತ್ತೆ. ಆ ಲೋಕದಲ್ಲಿ ಒಂದು ಖಜಾನೆ ಇದೆ, ಆದ್ರೆ ಅಲ್ಲಿ ದುರಾಸೆ ಇರುವಂತ ವ್ಯಕ್ತಿಗಳು ಹೋಗೋದಕ್ಕಾಗಲ್ಲ.
ಒಂದ್ ವೇಳೆ ಹೀಗಾದ್ರೆ ಜಮೀನ್ದಾರ ಅಲ್ಲಿ ಕೂಡ ಹೋಗಕ್ಕೆ ಪ್ರಯತ್ನ ಪಡ್ತಾನೆ. ನಾವ್ ಏನ್ ಮಾಡ್ಬೇಕು?
ನೀವು ನಕ್ಷತ್ರ ಲೋಕದ ದ್ವಾರವನ್ನ ತೆರಿಬೇಕು. ಆದ್ರೆ ನೆನಪಿರ್ಲಿ, ಯಾರು ಅಲ್ಲಿಗೆ ಹೋಗ್ತಾರೋ ಅವರು ಅವರ ಮನಸ್ಸಿನ ಸತ್ಯವನ್ನ ಎದುರಾಕೋಬೇಕಾಗತ್ತೆ.
ಅಶೋಕ್ ಮತ್ತೆ ಲೀಲಾ ಒಬ್ರಿಗೊಬ್ರು ನೋಡ್ತಾರೆ. ಅವ್ರ ಮುಖದಲ್ಲಿ ಭಯ ಮತ್ತೆ ಧೈರ್ಯ ಕಾಣಿಸ್ಕೊತಾ ಇತ್ತು. ಅವರಿಬ್ರು ಅನ್ಕೋತಾರೆ ಈಗ ಜಮೀನ್ದಾರನ್ನ ಎದುರು ಹಾಕೊಳ್ಬೇಕು ಅಂತ. ಆ ವಯಸ್ಸಾದ ಮುದ್ಕ ಅಶೋಕ್ ಮತ್ತೆ ಲೀಲಾನ ಗದ್ದೆ ಕರ್ಕೊಂಡ್ ಬರ್ತಾನೆ. ಆ ಮೂರೂ ಗಿಡಗಳು ಮೊದ್ಲಿಗಿಂತ ಇನ್ನೂ ಹೆಚ್ಚಾಗಿ ಹೊಳಿತಾ ಇದ್ವು, ಆಕಾಶದಲ್ಲಿ ನಕ್ಷತ್ರಗಳ ತರ.
ಅಶೋಕ್, ಸಮಯ ಬಂದಾಯ್ತು. ಈ ಗಿಡಗಳ ಹೊಳಪು ನಕ್ಷತ್ರ ಲೋಕದ ದ್ವಾರವನ್ನ ತೆರೀತಾ ಇದೆ. ನೀವಿಬ್ರು ಈಗ ಅಲ್ಲಿಗೆ ಹೋಗ್ಬೇಕಾಗತ್ತೆ. ಆದ್ರೆ ನೆನ್ಪಿರ್ಲಿ, ಖಜಾನೆ ತಲುಪೋದು ತುಂಬಾನೇ ಕಷ್ಟ ಆಗಿರುತ್ತೆ. ದುರಾಸೆ ತಮ್ಮ ಅತ್ಯಂತ ದೊಡ್ಡ ಶತ್ರು ಆಗಿರುತ್ತೆ. ಒಂದ್ ವೇಳೆ ಇದರಿಂದ ನಮ್ಮ ಊರಲ್ಲಿರೋ ಬಂಜರ್ ಭೂಮಿಗಳಿಗೆ ಜೀವ ಸಿಗುತ್ತೆ ಅಂದ್ರೆ ನಾವು ಈ ಪರೀಕ್ಷೆಗೆ ಸಿದ್ಧರಾಗಿದ್ದೀವಿ.
ನಮ್ಮ ವಿಶ್ವಾಸ ಮತ್ತೆ ಪರಿಶ್ರಮದಿಂದ ನಾವು ಇಲ್ಲಿವರೆಗೂ ತಲುಪಿದೀವಿ. ನಾವಿವಾಗ ಹಿಂದೆ ಸರಿಯಲ್ಲ.
ವಯಸ್ಸಾದ ಮುದುಕ ಮಂತ್ರ ಹೇಳ್ದ. ಗಿಡಗಳು ಇನ್ನೂ ಹೊಳೆಯೋದಕ್ಕೆ ಶುರುವಾಯಿತು ಮತ್ತೆ ಜೋರಾದ ಸಿಡಿಲಿನಿಂದ ನೆಲ ಬಿರುಕು ಬಿಡ್ತು. ಅಲ್ಲಿಂದ ಜಾದುವಿನ ದ್ವಾರ ಪ್ರತ್ಯಕ್ಷ ಆಯಿತು. ಅಶೋಕ್ ಮತ್ತೆ ಲೀಲಾ ಆ ದ್ವಾರದ ಒಳಗಡೆ ಹೋಗ್ತಾರೆ. ಅಶೋಕ್ ಮತ್ತೆ ಲೀಲಾ ನಕ್ಷತ್ರದ ಲೋಕಕ್ಕೆ ಹೋಗ್ತಾರೆ. ಆ ಜಾಗ ಜಾದುವಿನದಾಗಿತ್ತು. ಎಲ್ಲ ಕಡೆ ನಕ್ಷತ್ರದ ಬೆಳಕು ಮತ್ತೆ ಮರಗಳು ಇದ್ವು. ಮಧ್ಯದಲ್ಲಿ ಒಂದ್ ಕೊಳ ಇತ್ತು. ಆ ನೀರಿನಿಂದ ಒಂದು ಹೊಳಪು ಕಾಣಿಸ್ತಾ ಇತ್ತು. ಆ ಕೊಳದ ಹತ್ತಿರ ಒಬ್ಬ ರಕ್ಷಕ ನಿಂತ್ಕೊಂಡಿದ್ದ. ಅವನು ಚಮತ್ಕಾರಿಯಾಗಿ ಕಾಣಿಸ್ತಾ ಇದ್ದ.
ಯಾರ್ ನೀವು? ಮತ್ತೆ ಇಲ್ಲಿಗೆ ಯಾಕೆ ಬಂದಿರೋದು? ನಾನು ಅಶೋಕ್ ಅಂತ, ನಾನೊಬ್ಬ ರೈತ. ನಾನಿಲ್ಲಿ ಅಮೃತ ಜಲ ತಗೊಂಡೋಗಿ ಬಂದಿರೋದು. ಅದರಿಂದ ನಮ್ಮೂರಲ್ಲಿರೋ ಬಂಜರು ಭೂಮಿಗೆ ಜೀವ ಬರುತ್ತೆ, ಮತ್ತೆ ಊರಲ್ಲಿ ಹಸ್ಕೊಂಡಿರೋರ್ಗೆ ಊಟ ಸಿಗುತ್ತೆ. ಅಮೃತ ಜಲ ಕೇವಲ ಯಾರಿಗೆ ಸಿಗುತ್ತೆ ಅಂದ್ರೆ ಅವ್ರಿಗೆ ಸತ್ಯ ಮತ್ತೆ ನಿಷ್ಠೆ ಇರಬೇಕು. ಈ ಜಲ ದುರಾಸೆ ವ್ಯಕ್ತಿಗಳಿಗೆ ಪಾಠ ಕಲಿಸುತ್ತೆ. ನಿಮ್ ಮನ್ಸು ಸ್ವಚ್ಛವಾಗಿದ್ಯಾ?
ನಾವು ನಮ್ಮ ಪರಿಶ್ರಮದಿಂದ ಈ ಗಿಡಗಳನ್ನ ನೆಟ್ಟಿದ್ವಿ. ನಮ್ಮ ಉದ್ದೇಶ ಕೇವಲ ಈ ಮರಗಳನ್ನ ಕಾಪಾಡೋದು. ರಕ್ಷಕ ನಗ್ತಾನೆ. ಆಗ ನಕ್ಷತ್ರ ಲೋಕದಿಂದ ಒಂದು ಧ್ವನಿ ಕೇಳ್ಬರುತ್ತೆ. ಭೈರವ್ ಸಿಂಗ್ ಮತ್ತೆ ಅವನ ಕೆಲಸಗಾರರು ಜಾದುವಿನ ದ್ವಾರದಿಂದ ನಕ್ಷತ್ರ ಲೋಕಕ್ಕೆ ಬರ್ತಾರೆ.
<laughs> ಹಾಗಿದ್ರೆ ಇದನ್ನ ಖಜಾನೆ? ಅಶೋಕ್, ನೀನು ಮುಟ್ಟಾಳ ಕಣ. ಈ ಖಜಾನೆ ಇನ್ನು ಮುಂದೆ ನಂದು. ಇದನ್ನ ನಾನು ಚಿನ್ನ ಮತ್ತೆ ಹಣವಾಗಿ ಬದಲಾಯಿಸ್ತೀನಿ. ಅಮೃತ ಜಲ ದುರಾಸೆ ವ್ಯಕ್ತಿಗಳಿಗೆ ಸಿಗಲ್ಲ. ಒಂದು ವೇಳೆ ನೀವಿದ್ನ ಮುಟ್ಟಿದ್ರೆ ನಿಮ್ಮ ವಿನಾಶ ಖಚಿತವಾಗಿರುತ್ತೆ. ನನ್ನ ಯಾರು ತಡೆಯಕ್ಕಾಗಲ್ಲ. ನಾನಿದ್ದ ನನ್ನ ಶಕ್ತಿಯಿಂದ ಪಡ್ಕೊಂಡ್ಬಿಡ್ತೀನಿ.
ಭೈರವ್ ಸಿಂಗ್ ಆ ಕೊಳ ಹತ್ರ ಹೋಗ್ತಾನೆ. ಅವನು ಆ ಕೊಳದ ನೀರನ್ನ ಮುಟ್ಟಿದ ತಕ್ಷಣ ಆ ನೀರು ಬೆಂಕಿಯಾಗಿ ಪರಿವರ್ತನೆಯಾಗುತ್ತೆ. ಭೈರವ್ ಸಿಂಗ್ ಮತ್ತೆ ಅವನ ಕೆಲಸಗಾರರು ಆ ಬೆಂಕಿಯಲ್ಲಿ ಸುಟ್ಟು ಹೋಗ್ತಾರೆ. ಅಶೋಕ್ ಮತ್ತೆ ಲೀಲಾ ಅಲ್ಲೇ ನಿಂತ್ಕೊಂಡು ಅದನ್ನ ನೋಡ್ತಾರೆ.
ನೋಡಿದ್ರಾ, ದುರಾಸೆ ವ್ಯಕ್ತಿಗಳಿಗೆ ಇದೇ ಗತಿ ಆಗೋದು. ನಾವು ನೋಡಿದ್ವಿ ಮತ್ ನಮ್ಗೆ ಅರ್ಥ ಆಯ್ತು. ಆದ್ರೆ ನಮ್ಮ ಉದ್ದೇಶ ಕೇವಲ ನಮ್ಮ ಊರಿನ ಜಮೀನು ಸರಿಯಾಗ್ಬೇಕು. ನಮ್ಗೆ ಅಮೃತ ಜಲ ಸಿಗುತ್ತಾ? ನಿಮ್ಗೆ ನಿಸ್ವಾರ್ಥ ಇರೋ ಕಾರಣದಿಂದ ಅಮೃತ ಜಲ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಇದ್ ತಗೊಳ್ಳಿ.
ರಕ್ಷಕ್ ಅಶೋಕ್ಗೆ ಒಂದು ಮಡಿಕೆಯಲ್ಲಿ ಅಮೃತವನ್ನ ಕೊಡ್ತಾನೆ. ಅಶೋಕ್ ಮತ್ತೆ ಲೀಲಾ ಊರಿಗೆ ವಾಪಸ್ ಬರ್ತಾರೆ. ಅವರು ಆ ಅಮೃತವನ್ನ ಗದ್ದೆಗೆಲ್ಲ ಕಡೆ ಹಾಕ್ತಾರೆ. ನೋಡು ನೋಡುತ್ತಿದ್ದಂತೆ ಮರುಭೂಮಿ ಆದಂತ ಆ ಭೂಮಿಯಲ್ಲಿ ಹಸಿರಾಗಿ ಬೆಳೆ ಬೆಳೆಯುತ್ತೆ. ಊರಿನ ಜನರಿಗೆ ತುಂಬಾನೇ ಸಂತೋಷ ಆಗುತ್ತೆ.
ಅಶೋಕ್, ನೀನ್ ನಮ್ಮ ನಿರೀಕ್ಷೆಯನ್ನ ನಿಜ ಮಾಡ್ಬಿಟ್ಟೆ. ಈ ಊರು ಮತ್ತೆ ಸಮೃದ್ಧಿ ಆಗುತ್ತೆ. ಇದು ನಮ್ಮ ಕಷ್ಟ ಮತ್ತೆ ನಿಯತ್ತಿನ ಪ್ರತಿಫಲ. ನಮ್ಗೆ ಕೇವಲ ನಮ್ಮ ಶಕ್ತಿ ಮೇಲೆ ನಂಬಿಕೆ ಇತ್ತು.
ಮತ್ತೆ ಇದು ಅರ್ಥ ಆಗ್ಬೇಕಾಗಿತ್ತು, ದುರಾಸೆಯಿಂದ ಏನೂ ಆಗಲ್ಲ ಅಂತ.
ಆದ್ರೆ ನಿಸ್ವಾರ್ಥ ಖಂಡಿತ ಗೆಲ್ಲುತ್ತೆ. ಊರಿನ ಜನರೆಲ್ಲ ಅಶೋಕ್ ಮತ್ತೆ ಲೀಲಾಗೆ ಧನ್ಯವಾದ ಹೇಳ್ತಾರೆ. ಊರಲ್ಲಿ ಎಲ್ರೂ ಖುಷಿಯಾಗಿದ್ರು. ಅಶೋಕ್ ಮತ್ತೆ ಲೀಲಾ ಗದ್ದೆ ಹತ್ರ ಇದ್ರು. ಆ ವಯಸ್ಸಾದ ವ್ಯಕ್ತಿ ಅವ್ರ ಮುಂದೆ ಮತ್ತೆ ಪ್ರತ್ಯಕ್ಷ ಆದ್ರು.
ನೀವ್ಯಾರು ತಾತ? ಮತ್ ನೀವು ನಮ್ಗೆ ಯಾಕೆ ಸಹಾಯ ಮಾಡಿದ್ದು? ಅಶೋಕ್, ನಾನು ನಕ್ಷತ್ರ ಲೋಕದ ರಕ್ಷಕ. ಎಷ್ಟೋ ವರ್ಷಗಳಿಂದ ನಾನು ಭೂಮಿಗೆ ಸುತ್ತಾಡಕ್ಕಂತ ಬರ್ತಾ ಇದ್ದೆ. ಮತ್ತೆ ಎಂಥ ಜನರನ್ನ ಹುಡುಕ್ತಾ ಇದ್ದೆ ಅಂದ್ರೆ, ಅವರು ನಿಷ್ಠೆಯಿಂದ ಮತ್ತೆ ಸ್ವಂತ ಶ್ರಮದಿಂದ ತಮ್ಮ ಜೀವನ ಮತ್ತೆ ಜಮೀನ ಚೆನ್ನಾಗಿ ಇಟ್ಕೋಬೇಕು ಅಂತ ಅನ್ಕೋತಾರಲ್ಲ ಅವರು.
ಆದ್ರೆ ನಮ್ಮನ್ನ ಯಾಕೆ ಆಯ್ಕೆ ಮಾಡಿದ್ರಿ?
ಯಾಕಂದ್ರೆ ನಾನು ನಿಮ್ಮ ಕಷ್ಟ ಮತ್ತೆ ಒಳ್ಳೆತನ ನೋಡಿದ್ದೆ. ಹಾಗಾಗಿ ನಿಮ್ಮಂಥವ್ರು ಮಾತ್ರ ನಕ್ಷತ್ರ ಲೋಕದ ಅಮೃತ ಜಲವನ್ನ ಸರಿಯಾಗಿ ಉಪಯೋಗಿಸ್ಕೊಳ್ಳೋದು.
Koo Koo TV.